ಕರುನಾಡು ಮಾದೇಶ್ವರನೇ, ಕಲಿಯುಗದ ದೇವನೇ. ಕರುನಾಡು ಮಾದೇಶ್ವರನೇ, ಕಲಿಯುಗದ ದೇವನೇ.
ನಮಸ್ತೆ ಬಂಧುಗಳೇ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಗೊತ್ತಿರದಂತಹ ಮಲೆಮಹದೇಶ್ವರರ ದೇವಸ್ಥಾನದ ಒಂದು ಪರಿಚಯವನ್ನು ಮಾಡಿಕೊಡ್ತೀನಿ. ಸಾಮಾನ್ಯವಾಗಿ ನಮ್ಮ ಮಲೆಮಹದೇಶ್ವರನ ಭಕ್ತಾದಿಗಳು ಮಾದಪ್ಪನ ಸನ್ನಿಧಿಗೆ ಲಕ್ಷಾಂತರ ಜನ ಆಗಮಿಸ್ತಾರೆ. ಆದರೆ ಅವರು ಪವಾಡ ಮಾಡಿದಂತಹ ಕೆಲವು ಉಪದೇವಾಲಯಗಳಿಗೆ ಭೇಟಿ ನೀಡೋದನ್ನ ಮರೀತಾರೆ. ಸೊ ಅದರಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ಮಲೆಮಹದೇಶ್ವರ ಬೆಟ್ಟ ಸುತ್ತಮುತ್ತ ಎಪ್ಪತ್ತೇಳು ಮಲೆಗಳಿವೆ. ಅದರಲ್ಲಿ ಸಾಕಷ್ಟು ಮಲೆಗಳ ದರ್ಶನವನ್ನ ಮಾಡಿಸಿರ್ತೇನೆ. ಸೊ ಇವತ್ತು ಒಂದು ವಿಶೇಷವಾದ ಸ್ಥಳ ಮಲೆ ಮಹದೇಶ್ವರರ ಅರೆಪಾಳ್ಯ, ಅರೆಪಾಳ್ಯ ನೆನ್ಪಿಟ್ಕೊಳ್ಳಿ, ಅರೆಪಾಳ್ಯ ಮಹದೇಶ್ವರರ ಸನ್ನಿಧಿಗೆ ಆಗಮಿಸಿರ್ತೇನೆ. ಸೊ ಇಲ್ಲಿನ ಒಂದಷ್ಟು ಮಹತ್ವವನ್ನ ತಿಳಿಬೇಕು ನೀವು, ಆಶ್ಚರ್ಯವಾಗುತ್ತೆ. ಯಾಕೆಂದ್ರೆ ನಿಮ್ಗೆ ಗೊತ್ತೇ ಇಲ್ಲ ಈ ಸ್ಥಳದ ಒಂದು ಮಹಿಮೆ, ಇಲ್ಲಿನ ಒಂದು ಮಹತ್ವ ನಿಮ್ಗೆ ಗೊತ್ತೇ ಇರಕ್ ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ಈ ಕ್ಷೇತ್ರದಲ್ಲಿ ಮಹದೇಶ್ವರರು ಎಷ್ಟು ಅದ್ಭುತವಾದ ಪವಾಡಗಳನ್ನ ಮೆರೆದಿದ್ದಾರೆ ಅಂದ್ರೆ, ಈ ಸುತ್ತಮುತ್ತಲಿನ ಮರಗಳೇ ಸಾಕ್ಷಿ, ಹಾಗೆ ಇಲ್ಲಿರ್ತಕ್ಕಂಥ ಒಂದು ಸರ್ಪದ ಉತ್ತವೇ ಸಾಕ್ಷಿ, ಸೊ ಮಹದೇಶ್ವರರ ಗದ್ದುಗೆಯೇ ಸಾಕ್ಷಿ. ಸೊ ಇದಿಷ್ಟು ಎಲ್ಲ ಎಲ್ಲ ಚಿತ್ರಣವನ್ನ ನಮ್ಮ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ತುಂಬಾ ತುಂಬಾನೇ ಆ ಏನೋ ಈ ಕ್ಷೇತ್ರದ ಬಗ್ಗೆ ಆ, ತುಂಬಾ ಸಂತೋಷಕ್ಕೆ ಒಳಪಟ್ಟಿರ್ತೀನಿ. ಯಾಕೆಂದ್ರೆ ಅಷ್ಟು ಅದ್ಭುತವಾದಂಥ ಸ್ಥಳ ಇದು. ಬಹಳ ಆನಂದವಾಗುತ್ತೆ ಈ ಸ್ಥಳ ನೋಡ್ತಾ ಇದ್ರೆ, ಯಾವುದೋ ಕೈಲಾಸಕ್ಕೆ ಬಂದಂತೆ ಬಾಷ್ಪವಾಗುತ್ತೆ. ಆದ್ದರಿಂದ ಮಲೆ ಮಹದೇಶ್ವರನ ಭಕ್ತಾದಿಗಳು ದಯವಿಟ್ಟು ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ, ಮಹದೇಶ್ವರರ ದರ್ಶನವನ್ನ ಪಡೀರಿ. ಹಾಗೆ ಇಲ್ಲಿ ನಮ್ಮ ಗುರುಗಳು ಕರೀತಾ ಇದ್ದಾರೆ, ಇಲ್ಲಿ ಉತ್ತದ ದರ್ಶನ ಮಾಡ್ಸಪ್ಪ ಅಂತ. ಬಹಳ ಆಶ್ಚರ್ಯಕರವಾದಂತಹ ಒಂದು ತಾಣವೇ ಈ ಒಂದು ಸುಂದರವಾದ ತಾಣವೇ ಮಲೆ ಮಹದೇಶ್ವರರ ಸನ್ನಿಧಿ. ಇಲ್ಲಿಗೆ ದಯವಿಟ್ಟು ಮಾದಪ್ಪನ ಪ್ರತಿಯೊಬ್ಬ ಭಕ್ತಾದಿಯು ಆಗಮಿಸಿ ಅಂತ ಹೇಳ್ತಾ ಈ ಕ್ಷೇತ್ರದ ಒಂದಷ್ಟು ಮಾಹಿತಿಯನ್ನ ಪಡೆಯೋಣ ಬನ್ನಿ ಬಂಧುಗಳೇ. ಈ ಒಂದು ಹರೇಪಾಳ್ಯದಲ್ಲಿರ್ತಕ್ಕಂಥ ಮಹದೇಶ್ವರರ ಈ ಸನ್ನಿಧಿಗೆ ಯಾವ ತರ ಬರಬೇಕು, ಇದರ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನ ಈಗಾಗಲೇ ನೀಡಿದ್ದೀನಿ. ಸೊ ಮತ್ತೊಮ್ಮೆ ಹೇಳ್ತೀನಿ, ಹಾಗೆ ಎಕ್ಸಾಕ್ಟ್ ಗೂಗಲ್ ಲೊಕೇಶನ್ನು ಸಹ ಅಳವಡಿಸ್ತೀನಿ. ದಯವಿಟ್ಟು ಈ ಕ್ಷೇತ್ರದ ದರ್ಶನವನ್ನ ಪಡೆದು ಭಕ್ತಾದಿಗಳು ಪಾವನವನ್ನ ತುಂಬಿಕೊಳ್ಳಿ. ಸೊ ಈ ಒಂದು ಕ್ಷೇತ್ರದ ಮಹಿಮೆ ಎಷ್ಟು ಅದ್ಭುತವಾಗಿದೆ ಅಂದ್ರೆ, ನಿಜಕ್ಕೂ ನಾನೇ ಒಂದು ಕ್ಷಣ ಆಶ್ಚರ್ಯಕ್ಕೊಳಪಡ್ತೀನಿ. ಯಾಕೆಂದ್ರೆ ತಾವು ವೀಕ್ಷಣೆ ಮಾಡ್ಬೋದು, ನಮ್ಮ ಮಾದಪ್ಪನ ಸನ್ನಿಧಿ ಯಾವ ಥರ ಇರ್ತದೆ ಅಂದ್ರೆ, ಸುತ್ತಮುತ್ತ ಯಾವ್ದಾರು ದೇವಾನು ದೇವತೆಗಳನ್ನು ನೆಲೆಸ್ತಕ್ಕಂಥ ಮರಗಳಿರ್ತವೆ. ಸೊ ಅಂಥದ್ದೇ ಆ ಏನು ವಾತಾವರಣವನ್ನು ಹೊಂದಿರತಕ್ಕಂಥ ಈ ಒಂದು ಸನ್ನಿಧಿ ಹರೇಪಾಳ್ಯ ಮಹದೇಶ್ವರರು, ಹರೇಪಾಳ್ಯ ಮಹದೇಶ್ವರರು. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ ಬಂಧುಗಳೇ.
ಇದು ಸ್ವಾಮಿಯವರ ಇಲ್ಲಿ ಒಂದು ಚಿಕ್ಕದಾದ ಒಂದು ಗುಡಿ ಇದೆ. ಸೊ ಇಲ್ಲಿ ಗಣೇಶನ ದರ್ಶನವನ್ನ ಪಡೆಯಬಹುದು. ಹಾಗೆ ಇಲ್ಲಿ ನಾಗಸಂಪಿಗೆ ಮರವನ್ನ ಕಾಣ್ಬೋದು. ಸೊ ತಾವು ವೀಕ್ಷಣೆ ಮಾಡ್ಬೋದು. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯ ಹಿಂದೆ ಮಹದೇಶ್ವರರು ನೆಲೆಸಿರ್ತಕ್ಕಂಥ ಹಿಂದೆ ಮಹದೇಶ್ವರರ ಈ ಒಂದು ನಾಗಸಂಪಿಗೆ ಮರವನ್ನ ನಾವು ಅಲ್ಲಿ ವೀಕ್ಷಣೆಯನ್ನ ಪಡೆಯಬಹುದು. ಹಾಗೆ ಮತ್ತೊಂದು ವಿಶೇಷ ಏನಪ್ಪಾ ಅಂದ್ರೆ, ಸೊ ಇಲ್ಲಿ ಬನ್ನಿ ಮರವನ್ನ ಕಾಣಬಹುದು. ಹಾಗೆ ಇಲ್ಲಿ ಮಹದೇಶ್ವರರ ಗದ್ದಿಗೆಯನ್ನು ಸಹ ನಾವು ವೀಕ್ಷಣೆ ಪಡೆಯಬಹುದು. ಮಹದೇಶ್ವರರ ಗದ್ದಿಗೆಯ ಒಂದು ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಹಾಗೆ ತಾರೆ ಮರ, ತಾರೆ ಮರದ ದರ್ಶನವನ್ನು ಸಹ ಪಡೆಯಬಹುದು. ಇಲ್ಲಿ ನೋಡಿ, ಮಹದೇಶ್ವರರ ಎದುರುಗಡೆ ಇಲ್ಲಿ ತಾರೆ ಮರ, ಬಹಳ ಅದ್ಭುತವಾದ ಒಂದು ಮರದ ವೀಕ್ಷಣೆ ಇದಾಗಿರ್ತದೆ. ಹೀಗೆ ಮತ್ತೊಂದು ವಿಚಾರ ಏನಪ್ಪ ಅಂದ್ರೆ, ನಾವು ಗಮನಿಸ್ಬೋದು, ನಮ್ಮ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ತಾರೆ ಮರದ ಮೇಲೊಂದು ಮರ ಬೆಳೆದಿದೆ, ಅದೇ ತರಹ ಇಲ್ಲೂ ಸಹ ಬೆಳೀತಾ ಇದೆ. ಇಲ್ಲಿ ನೋಡಿ, ತಾರೆ ಮರದ ಜೊತೆಗೆ ಇನ್ನೊಂದು ಮರ ಬೆಳೀತದೆ. ಸೊ ಹೌದು ಹೌದು ಗುರುಗಳೇ, ತಾವು ವೀಕ್ಷಣೆ ಮಾಡಿ. ಹಾ, ನಮ್ಮ ಶನಿ ಮಹಾತ್ಮ ದೇವಸ್ಥಾನದ ಅಲ್ಲೂ ಸಹ ಅದೇ ತರ ಇದೆ, ಹಾಗೆ ಇಲ್ಲೂ ಸಹ.
ವಿಶೇಷ ಸರ್ಪನ ಉತ್ತ ಅರವತ್ತು ಎಪ್ಪತ್ತು ವರ್ಷಗಳಿಂದ, ಅರವತ್ತು ಎಪ್ಪತ್ತು ವರ್ಷ ನಂತ ನೋಡಿ, ಹಾಗೇ ಇದೆ ನೋಡಿ.
ಇಲ್ಲಿ ನೋಡಿ, ಸರ್ಪನ ಹುತ್ತ ಎಷ್ಟು ಗುರುಗಳೇ? ಹ್ಞೂ, ಸರಿಸುಮಾರು ಅರವತ್ತರಿಂದ ಎಪ್ಪತ್ತು ವರ್ಷದ ಒಂದು ಸರ್ಪದ ಹುತ್ತವನ್ನ ಇಲ್ಲಿ ವಿಶೇಷವಾಗಿ ಕಾಣಬಹುದು. ನೋಡಿ ಎಷ್ಟು ಅದ್ಭುತವಾಗಿದೆ.
ಸರ್ಪನ ಕೆಳಗಡೆ ಸುರಂಗ ಬೇರೆ ಇದೆಯಂತೆ ನೋಡಿ.
ಅಬ್ಬಬ್ಬಬ್ಬಬ್ಬಬ್ಬ. ಹಾ ನೋಡಿ, ಇಲ್ಲಿ ಸುರಂಗ ಮಾರ್ಗನೂ ಇದೆ ಅಂತೆ. ಸರ್ಪದ ಸುರಂಗ ಮಾರ್ಗ ಇದೆ ಬಂಧುಗಳೇ. ಆ ಸರ್ಪದ ಸುರಂಗ ಮಾರ್ಗ.
ಆ ಯಪ್ಪ ಬಂದು ನೆಲೆಸ್ತಾನಂತೆ ನೋಡಿ ಕಾಡಿಂದ.
ಆ ಸ್ವಾಮಿಯವರು ಕಾಡಿಂದ ಆ ಈ ಸ್ಥಳಕ್ಕೆ ಬಂದು ನೆಲೆಸ್ತಕ್ಕಂತ ಒಂದು ಇತಿಹಾಸ ಇದೆ. ಇಲ್ಲಿ ಬಂದು ನೆಲೆಸ್ತಾರೆ ಸಹ, ಸುರಂಗ ಮಾರ್ಗ ಇದೆ. ಸೊ ಮಹದೇಶ್ವರರು ನೆಲೆಸ್ತಕ್ಕಂಥ ಸ್ಥಳ ಸರ್ ಇದು. ಸರ್ಪನ ಒಂದು ಏನು ಇಲ್ಲಿ ಹಾದಿ ಇದೆ.
ತಗ್ಗುದಾರ
ಸೊ ಹಳ್ಳದಿಂದ ಒಂದು ಹಾದಿ ಇದೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ತಮ್ಮಡಪ್ಪರು. ಇಲ್ಲಿ ಅರ್ಚಕರಿದ್ದಾರೆ. ಸೊ ಅರ್ಚಕರ ಒಂದು ಬೇಸರದ ವಿಚಾರ ಹೇಳ್ತೀನಿ. ಅರ್ಚಕರ ಸಂಬಂಧಪಟ್ಟ ಹಾಗೆ ಒಂದು ಬೇಸರದ ವಿಚಾರ ಏನಪ್ಪಾ ಅಂದ್ರೆ, ಪಾಪ ಅವರು ಹೇಳ್ತಾರೆ, ಸ್ವಾಮಿ ಇದು ಮಾದಪ್ಪನ ಒಂದು ಇತಿಹಾಸ ಉಳ್ಳಂತಹ ಸ್ಥಳ, ಆದ್ರೆ ಇಲ್ಲಿಗೆ ಭಕ್ತರು ಗೊತ್ತಿಲ್ಲ ಸ್ವಾಮಿ, ಬರದೇ ಇಲ್ಲ ಯಾರು ಅಂತಾರೆ. ಇದು ಬಹಳ ಬೇಸರ. ಯಾಕಂದ್ರೆ ಗೊತ್ತಿದ್ರೆ ತಾನೇ ಬರ್ತಾರೆ, ಗೊತ್ತಿಲ್ಲದೆ ಎಲ್ಲಿ ಬರ್ತಾರೆ? ಹಾ, ನಮ್ಮ ಸುತ್ತಮುತ್ತ ಹಳ್ಳಿಯವರೇ ಬರೋದು ಇಲ್ಲಿಗೆ. ಸುತ್ತಮುತ್ತ ಹಳ್ಳಿ ಜನ ಬಂದು ಸ್ವಾಮಿನ ದರ್ಶನ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡಿ, ಇದೊಂದು ದೊಡ್ಡದಾದ ಬೃಹತ್ತಾಕಾರದ ಆಲದ ಮರ. ಹ್ಮ್, ಎಷ್ಟು ಚೆನ್ನಾಗಿದೆ. ಭಕ್ತಾದಿಗಳಿಗೆ ಒಂದು ಅನುಕೂಲಕ್ಕೆ ತಕ್ಕ ಹಾಗೆ ಇಲ್ಲಿ ಒಂದು ನದಿ ಇದೆ. ಆ ಇಲ್ಲಿ ಬಸವನ ಒಂದು ದರ್ಶನವನ್ನ ಪಡಿಬೋದು.
ಬಸವೇಶ್ವರನ ದಾನ.
ಹಾ, ಬಹಳ ಅದ್ಭುತವಾಗಿದೆ ಬಂಧುಗಳೇ. ಸೊ ಇಲ್ಲಿ ಪಕ್ಕದಲ್ಲೇ ಒಂದು ನದಿ ಇದೆ. ಸೊ ಇಲ್ಲೊಂದು ಡಿ ಲೈನ್ ಇದೆ, ಅರಣ್ಯ ಪ್ರದೇಶ ಅನ್ಸುತ್ತೆ ಆ ಕಡೆ. ಸೊ ಇಲ್ಲೆಲ್ಲ ಸೋಲಾರ್ ಎಲ್ಲ ಅಳವಡಿಸಿದ್ದಾರೆ. ಸೊ ನಮ್ಮ ನದಿಗೂ ಏನು ಹೋಗೋದು ಬೇಡ, ದೂರದಿಂದ ತೋರಿಸ್ತೀನಿ.
ಸೊ ಏನು ಈ ಒಂದು ಹಳ್ಳವನ್ನ ದಾಟಿದ್ರೆ ಅರಣ್ಯ ಪ್ರದೇಶಕ್ಕೆ ಹೋಗ್ಬೋದು.
ಸದಾ ಕಾಲ.
ಸೊ ಇದು ಅರಣ್ಯ ಪ್ರದೇಶಕ್ಕೆ ಹೋಗೋದು ಬೇಡ, ಹೋಗ್ಬೋದು ಅಂದದ್ದು ಅಷ್ಟೇ. ತಾವು ವೀಕ್ಷಣೆ ಮಾಡಿ, ಇಲ್ಲೊಂದು ಹಳ್ಳ ಇದೆ, ಬಹಳ ಅದ್ಭುತವಾಗಿ ಈ ಒಂದು ಹಳ್ಳದ ವೀಕ್ಷಣೆಯನ್ನು ಪಡೆಯಬಹುದು. ಸೊ ನಮ್ಗೆ ಇಲ್ಲಿ ಬೇಡ, ನಾವು ಅಲ್ಲಿಗೆ ಹೋಗೋಣ ಬನ್ನಿ. ಹಾಂ, ಮಹದೇಶ್ವರರ ದರ್ಶನವನ್ನು ಪಡೆಯೋಣ. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ ದೇವಸ್ಥಾನ. ಬಂಧುಗಳೇ, ನಾನೀಗ ಅರೇಪಾಳ್ಯ ಮಹದೇಶ್ವರರ ಸನ್ನಿಧಿಗೆ ಆಗಮಿಸಿರುವುದು. ದಯವಿಟ್ಟು ದಯವಿಟ್ಟು ಮತ್ತೊಮ್ಮೆ ಹೇಳ್ತಿದ್ದೀನಿ, ಸ್ವಾಮಿಯವರ ಸನ್ನಿಧಿಗೆ ಏನು ಇಲ್ಲಿಗೆ ಆಗಮಿಸಲು ಕಷ್ಟವೇನಿಲ್ಲ, ತಾವು ಧಾರಾಳವಾಗಿ ಬರ್ಬೋದು. ಯಾವ ಥರ ಅಂದರೆ ತಾವು ಕೊಳ್ಳೇಗಾಲ ಬರ್ತೀರಾ ನೋಡ, ಮಹದೇಶ್ವರರ ಬೆಟ್ಟಕ್ಕೆ ಹೋಗ್ತಕ್ಕಂಥ ಭಕ್ತಾದಿಗಳು ಕೊಳ್ಳೇಗಾಲ ಬಂದು ಕೊಳ್ಳೇಗಾಲದಿಂದ ಕುರುಬನ ಕಟ್ಟೆ, ಸಾಮಾನ್ಯವಾಗಿ ಎಲ್ಲ ಭಕ್ತಾದಿಗಳು ಗೊತ್ತಿರುತ್ತೆ, ಕುರುಬನ ಕಟ್ಟೆ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ತದನಂತರ ಕುರುಬನ ಕಟ್ಟೆಯಿಂದ ಮಲೆಮಹದೇಶ್ವರರ ಈ ಸನ್ನಿಧಿಗೆ ಆಗಮಿಸ್ಬೋದು. ಸೊ ಇವರು ನಮ್ಮ ಅರ್ಚಕರು, ನಮ್ಮ ಏನು ಮಹದೇಶ್ವರನ ಪೂಜೆ ಮಾಡ್ತಕ್ಕಂಥ ಅರ್ಚಕರು. ಆ, ಎಲ್ಲರಿಗೂ ಒಂದು ಭಗವಂತನ ಸನ್ನಿಧಿಯ ಒಂದು ಪರಿಚಯ ಮಾಡಿಸಿ ಸಹ ಎಲ್ಲರೂ ಬರಲಿ, ಸ್ವಾಮಿಯ ಒಂದು ಈ ಒಂದು ಪವಿತ್ರ ಪವಾಡ ಪುಣ್ಯಕ್ಷೇತ್ರದ ದರ್ಶನವನ್ನ ಪಡೀಲಿ ಅಂತ ಹೇಳ್ತಾ ಇದ್ದಾರೆ. ಅದರಂತೆಯೇ ಈ ವಿಡಿಯೋ ಮೂಲಕ ನನ್ನೆಲ್ಲ ಮಾದಪ್ಪನ ಭಕ್ತಾದಿಗಳಿಗೆ ಸ್ವಾಮಿಯವರ ದರ್ಶನವನ್ನ ಸಮರ್ಪಣೆ ಮಾಡ್ತೀನಿ. ಸುಮ್ ಸುಮ್ಮನೆ ಹಂಗೆ ನಾವು ದರ್ಶನ ಮಾಡ್ಸಲ್ಲ, ದಯವಿಟ್ಟು ಒಂದು ಮನವಿ ಮಾಡ್ತೀನಿ, ಒಂದು ಲೈಕ್ ಕೊಡಿಯಪ್ಪ. ಮಹದೇಶ್ವರರ ಈ ಕ್ಷೇತ್ರಗಳ ಪುಣ್ಯಕ್ಷೇತ್ರಗಳ ಒಂದು ಪರಿಚಯ ಮಾಡಿಸ್ತಾ ಇದ್ದೀನಿ, ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಹಾಕಿ, ಉಗೇ ಮಾದಪ್ಪ ಅಂತ ಒಂದು ಕಮೆಂಟ್ ಹಾಕಿ, ಹಂಗೆ ಶೇರ್ ಮಾಡಿ. ಹಾ, ಒಂದೊಂದು ಲೈಕ್ ಕೊಡಿ, ಎರಡೆರಡು ಕಮೆಂಟ್ ಹಾಕಿ, ಮೂರು ಮೂರು ಶೇರ್ ಮಾಡ್ಬಿಡ್ರಪ್ಪ.
ಕರುನಾಡು ಮಾದೇಶ್ವರನೇ, ಕಲಿಯುಗದ ದೇವನೇ. ಕರುನಾಡು ಮಾದೇಶ್ವರನೇ, ಕಲಿಯುಗದ ದೇವನೇ.
ಸ್ವಾಮಿಯವರ ದರ್ಶನ ಕಣ್ ತುಂಬ್ಕೊಳ್ರಪ್ಪ. ಉಗೇ ಮಾದಪ್ಪ ಉಗೇ ಅಪ್ಪ. ಹಾ ನೋಡಿ ಈಗ ಸೊ ಲೈಟಿಂಗ್ಸ್ ಹಾಕ್ತಾ ಇದ್ದಾರೆ. ಅಪ್ಪ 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 ಸ್ವಾಮಿ ಮಹದೇಶ್ವರ. ಅದೇನೋ ಈ ಕ್ಷೇತ್ರದಲ್ಲಿ ಮಾತ್ರ ನನಗೆ ತಲೆ ಕೈ ಕಾಲು ಎಲ್ಲ ವಿಚಿತ್ರವಾಗಿ ಆಡ್ತೈತೆ, ದಯವಿಟ್ಟು ತಪ್ಪು ತಿಳಿಬೇಡಿ ಸ್ವಾಮಿ. ಯಜಮಾನ್ರೆ ಒಂಚೂರು ಆಫ್ ಮಾಡಿ ಒಂಚೂರು.
ಸ್ವಾಮಿಯವರ ಈ ಒಂದು ಅರೇಪಾಳ್ಯ ಪುಣ್ಯಕ್ಷೇತ್ರದ ಗದ್ದಿಗೆಯ ದರ್ಶನವನ್ನ ಕಣ್ತುಂಬ್ಕೊಳ್ಳಿ. ಸ್ವಾಮಿಯವರು ಸರ್ಪದಿಂದ ಸುತ್ತಿಕೊಂಡು ತಾವು ವೀಕ್ಷಣೆ ಮಾಡಿ, ಸರ್ಪದಿಂದ ಸುತ್ತುವರೆದು ದರ್ಶನವನ್ನ ನೀಡ್ತಾ ಇದ್ದಾರೆ. ಸ್ವಾಮಿಯವರ ಗದ್ದಿಗೆ ಮೇಲುಗಡೆ ಮಹದೇಶ್ವರರು ಹುಲಿಯ ಮೇಲೆ ಕುಳಿತಿರುವ ಆಕಾರದ ಒಂದು ದೇವರ ದರ್ಶನವನ್ನ ಕಣ್ತುಂಬಿಕೊಳ್ಬಹುದು. ದಯವಿಟ್ಟು ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳು, ಪ್ರವಾಸಿಗರು ಈ ಪುಣ್ಯಕ್ಷೇತ್ರದ ದರ್ಶನವನ್ನು ಪಡೆದು ತಾವು ಈ ಕ್ಷೇತ್ರದ ಅಭಿವೃದ್ಧಿಯನ್ನು ತರಬೇಕು. ಯಾಕಂದ್ರೆ ನಾವು ಮಹದೇಶ್ವರ ಬೆಟ್ಟ ಬರಬೇಕಾದ್ರೆ ಈ ಕ್ಷೇತ್ರ ಸಿಗುತ್ತೆ ಬಂಧುಗಳೇ. ಎಕ್ಸಾಕ್ಟ್ ಗೂಗಲ್ ಲೊಕೇಶನ್ ಅನ್ನು ಅಳವಡಿಸ್ತೀನಿ. ದಯವಿಟ್ಟು ಮತ್ತೊಮ್ಮೆ ಹೇಳ್ತಿದ್ದೀನಿ, ದಯವಿಟ್ಟು ಸ್ವಾಮಿಯವರ ಸನ್ನಿಧಿಗೆ ಹಬ್ಬ ನೋಡ್ರಿ, ಒಂದ್ಸಲ ನೋಡ್ರಿ, ಮಹದೇಶ್ವರರ ಲೀಲೆ ನೋಡ್ರಿ, ಮಹದೇಶ್ವರರ ಪವಾಡ ನೋಡ್ರಿ, ಈ ಕ್ಷೇತ್ರ ನೋಡ್ರಿ, ಎಷ್ಟು ಅದ್ಭುತವಾಗಿದೆ ನೋಡ್ರಿ. ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ದಯವಿಟ್ಟು ಸ್ವಾಮಿಯವರ ಸನ್ನಿಧಿಗೆ ಆಗಮಿಸಿ ದರ್ಶನ ಭಾಗ್ಯವನ್ನ ಪಡೆಯಿರಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಉಗೇ ಮಹದೇಶ್ವರ.